ಸಕ್ಕರೆ ನಾಡು Mandya ದಲ್ಲಿ 3 ದಿನ ಕನ್ನಡದ ಕಂಪು ಸೂಸಿತ್ತು. ಎಲ್ಲೆಲ್ಲೂ ಕನ್ನಡದ ಕಹಳೆ ಮೊಳಗಿತ್ತು. 3 ದಿನದ ಅದೇ ಅಕ್ಷರ ಜಾತ್ರೆಗೆ ನಿನ್ನೆ ಅದ್ಧೂರಿ ತೆರೆ ಬಿದ್ದಿದೆ. 6 ನಿರ್ಣಯ ಕೈಗೊಳ್ಳೋದ್ರ ಮೂಲಕ ಸಾಹಿತ್ಯ ಸಮ್ಮೇಳನ ಸಂಪನ್ನವಾಗಿದೆ. ಇದರ ನಡುವೆ ಸಮ್ಮೇಳನದ ಕೊನೆ ದಿನ ಜಿಲ್ಲಾಡಳಿತವೇ ಮೊಟ್ಟೆ ವಿತರಣೆ ಮಾಡಿದೆ.
ನಾಡು ನುಡಿಯ ಹಬ್ಬ, ನುಡಿ ಜಾತ್ರೆಯ ಸಂಭ್ರಮ, ಸಾಹಿತ್ಯ ಸಂಸ್ಕೃತಿ ಚರ್ಚೆ, ವಿಚಾರಣಾ ಸಂಕಿರಣ ಅಂತೆಲ್ಲ 3 ದಿನ ಸಕ್ಕರೆ ನಾಡು Mandya ದಲ್ಲಿ ಅಕ್ಷರ ಜಾತ್ರೆ ನಡೆದಿತ್ತು. ಅದೇ ಜಾತ್ರೆಗೆ ನಿನ್ನೆ ಅದ್ಧೂರಿ ತೆರೆ ಬಿದ್ದಿದೆ. ಇದರ ನಡುವೆ ಕೊನೆ ದಿನ ಬಾಡೂಟದ ಬಡಿದಾಟವಾಗಿದೆ. 3 ದಿನದ ಅಕ್ಷರ ಜಾತ್ರೆಗೆ ಅದ್ಧೂರಿ ತೆರೆ. ರಾತ್ರಿ ಊಟಕ್ಕೆ ಸರ್ಕಾರದಿಂದಲೇ ಮೊಟ್ಟೆ ವಿತರಣೆ. Mandya ದಲ್ಲಿ ನಡೆದಿದ್ದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಿನ್ನೆ ಅಂತ್ಯವಾಗಿದೆ. 3 ದಿನ ಕೂಡ ಯಾವ ತೊಂದರೆ, ವಿವಾದ, ಗಲಾಟೆ ಇಲ್ಲದೆ ಸಮ್ಮೇಳನ ನಡೆದಿತ್ತು. ಆದರೆ ಸಮ್ಮೇಳನ ಆರಂಭದಿಂದಲೂ ಪ್ರಗತಿಪರರು ಮಾಂಸದೂಟಕ್ಕಾಗಿ ಪಟ್ಟು ಹಿಡಿದಿದ್ರು, ಹೋರಾಟ ಮಾಡಿದ್ರು. ಅದರಲ್ಲೂ ನಿನ್ನೆಯಂತೂ ತಾವೇ ಮಾಂಸದೂಟ ತಯಾರಿಸಿಕೊಂಡು ಬಂದು ವಿತರಿಸಿದ್ರು. ರಾಗಿ ಮುದ್ದೆ, ನಾಟಿ ಕೋಳಿ ಸಾರು, ಕಬಾಬ್ ವಿತರಿಸಿ ಸಾಹಿತ್ಯ ಸಮ್ಮೇಳನ ಆಯೋಜಕರಿಗೆ ಸೆಡ್ಡು ಹೊಡೆದಿದ್ರು. ಇದರ ನಡುವೆ ನಿನ್ನೆ ರಾತ್ರಿಯ ಊಟಕ್ಕೆ ಸರ್ಕಾರದ ವತಿಯಿಂದಲೇ ಎಲ್ಲರಿಗೂ ಮೊಟ್ಟೆ ವಿತರಿಸಲಾಗಿದೆ. ಹಿರಿಯ ಸಾಹಿತಿ ಗೋರು ಚನ್ನಬಸಪ್ಪ ಅಧ್ಯಕ್ಷತೆಯಲ್ಲಿ ನಡೆದ 87ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಒಟ್ಟು 6 ನಿರ್ಣಯ ಕೈಗೊಳ್ಳಲಾಗಿದೆ. ಕನ್ನಡ ಭಾಷಾ ಅಭಿವೃದ್ಧಿ ಅಧಿನಿಯಮ 2022 ಸಮಗ್ರ ಜಾರಿಗೆ ಒತ್ತಾಯಿಸಲಾಗಿದೆ. ಸರ್ಕಾರಿ ಕನ್ನಡ ಶಾಲೆಗೆ ಕಟ್ಟಡ ಸೇರಿದಂತೆ ಮೂಲ ಸೌಕರ್ಯ, ಖಾಲಿ ಇರುವ ಶಿಕ್ಷಕರ ಹುದ್ದೆ ಭರ್ತಿ ಹಾಗೂ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನಕ್ಕಾಗಿ ಒತ್ತಾಯಿಸಲಾಗಿದೆ. ಇನ್ನು ದಾವಣಗೆರೆಯಲ್ಲಿ ನಡೆಯಬೇಕಿದ್ದ ವಿಶ್ವ ಕನ್ನಡ ಸಮ್ಮೇಳನವನ್ನ ಶೀಘ್ರ ಮಾಡಬೇಕು ಅಂತಾನೂ ನಿರ್ಣಯ ಕೈಗೊಳ್ಳಲಾಗಿದೆ. ಜೊತೆಗೆ ರಾಷ್ಟ್ರಕವಿ ಪ್ರಶಸ್ತಿಯನ್ನ ಶೀಘ್ರ ಘೋಷಿಸಬೇಕು ಅಂತ ನಿರ್ಣಯ ಕೈಗೊಳ್ಳಲಾಗಿದ್ದು, 87ನೇ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಕಾರಣರಾದ ಎಲ್ಲರಿಗೂ ಅಭಿನಂದನೆಯನ್ನ ಕೂಡ ಸಲ್ಲಿಸಲಾಗಿದೆ. ಹೀಗೆ 6 ನಿರ್ಣಯ ಕೈಗೊಳ್ಳುವುದರೊಂದಿಗೆ 87ನೇ ಸಾಹಿತ್ಯ ಸಮ್ಮೇಳನಕ್ಕೆ ತೆರೆಬಿದ್ದಿದ್ದು, 88ನೇ ಸಾಹಿತ್ಯ ಸಮ್ಮೇಳನ ಗಣಿನಾಡು ಬಳ್ಳಾರಿಯಲ್ಲಿ ನಡೆಯಲಿದೆ. ದಿಲೀಪ್ ಜೊತೆ ಪ್ರಶಾಂತ ಹುಲಿಕೆರೆ, TV9 Mandya.